ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹತ್ತೊಂಬತ್ ನೂರ ನಲವತ್ತೇಳರಲ್ಲಿ ಸೋಲ್ತಾರೆ ಬರೋಡಾದಲ್ಲಿ. ಆ, ಮನ್- ಅಲ್ಲಿ ರತ್ನಗಿರಿ ಅಂತ ಪ- ಪ್ರದೇಶದಲ್ಲಿ ಅವರು ಎಲೆಕ್ಷನ್ ನಿಂತಿರ್ತಾರೆ, ಸೋಲ್ತಾರೆ. ಸೋಲ ಕಾರಣ ತಮ್ಗೆ ಗೊತ್ತಿರ್ಬೋದು. ನೆ- ನೆಹರು ಅವರು ಅವರು ಯಾಕಂದ್ರೆ ಇವ್ರಾದ್ರೆ ಡೆಫಿನೆಟ್ ಆಗಿ ಸಿ ಪಿ ಎಂ ಆಗ್ತಾರ ಅಂತ ಹೇಳಿ, ಅವಾಗ ಬಹಳ ರಿಚೆಸ್ಟ್ ಮ್ಯಾನ್ ಇನ್ ಇಂಡಿಯಾ ಅವರು ಏನ್ ಮಾಡ್ತಾರೆ, ಇಪ್ಪತ್ತೈದು ಸಾವಿರಗಳನ್ನ ಕೊಟ್ಟು ಅವರಿಗೆ ಸೋಲಿಸ್ತಾರೆ. ಸೋಲ್ಸಿದ್ಮೇಲೆ ಇವರು ಸಿದ್ದಪ್ಪ ಕಂಬಳಿ ಅವರು ಅವರಿಗೆ ಬಹಳ ಆತ್ಮೀಯರಿರ್ತಾರೆ. ಅವ್ರೇನಂತಾರೆ, ಇಲ್ಲ, ಇವರಿಗೆ ರಾಜ್ಯಸಭಾ ಮೆಂಬರ್ ಮಾಡಬೇಕು ಅಂತ ಹೇಳಿ. ಅವರು ಕಾಂಗ್ರೆಸ್ನಲ್ಲಿ ಪ್ರಭಾವ ವ್ಯಕ್ತಿ ಇರ್ತಾರೆ. ಅವ್ರಿಗೆ ರಾಜ್ಯಸಭಾ ಮೆಂಬರ್ ಮಾಡಿ ಏನ್ ಮಾಡ್ತಾರೆ, ಲಾ ಮಿನಿಸ್ಟರ್ ಮಾಡ್ತಾರೆ. ಇದೆಲ್ಲ ಯಾಕೆ ಹೇಳೋದಂದ್ರೆ, ಈ ಅದೇ ತರ ನಮ್ಮ ಆ, ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯದ ಪ್ರೊಫೆಸರ್ ಆದಂತಹ ಎನ್ ಲಕ್ಷ್ಮಿ ಮೇಡಮ್ ಅವರಿಗೂ ತಾವೆಲ್ಲ ಗುರುಗಳ ಆಶೀರ್ವಾದ ಮತ್ತು ಎಲ್ಲ ರಾಜಕಾರಣಿಯರ ಆಶೀರ್ವಾದದಿಂದ ವೈಸ್ ಚಾನ್ಸಲರ್ ಮಾಡ್ಬೇಕಂತ ನನ್ನ ವಿನಂತಿಸಿಕೊಳ್ಳುತ್ತಾ, ಬೆಲೆ ಕೊಟ್ಟರು ಸಿದ್ದಪ್ಪ ಕಂಬಳಿ ಸರ್. ಸಿದ್ದಪ್ಪ ಕಂಬಳಿ ಅವರು ಹತ್ತೊಂಬತ್ ನೂರ ಇಪ್ಪತ್ತೊಂದರಿಂದ ಹತ್ತೊಂಬತ್ ನೂರ ನಲವತ್ತೈದರವರೆಗೆ ಅವರು ಆ, ಕೃಷಿ ಬ್ರಿಟಿಷ್ ಸರ್ಕಾರದಲ್ಲಿ ಕೃಷಿ ಮಿನಿಸ್ಟ್ರು, ಎಜುಕೇಶನ್ ಮಿನಿಸ್ಟ್ರು ಮತ್ತು ಲಾ ಮಿನಿಸ್ಟರ್ ಆಗಿರ್ತಾರೆ. ಆವಾಗ ಬರೋಡಾದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಏನು ಕೆಲಸ ಮಾಡ್ತಿರ್ತಾರೆ. ಆವಾಗ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಬಾಂಬೆ ಲಾ ಕಾಲೇಜ್ನಲ್ಲಿ ಲೆಕ್ಚರ್ ಆಗ್ಬೇಕಂತ ಆಸೆ ಇರ್ತದೆ. ಅವಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಈಗೇನು ಅವರ ಆಶೆಯಂತೆ ಯಾರೋ ಹೇಳ್ತಾರೆ, ಅಲ್ಲಿ ಒಬ್ಬರು ಸಿದ್ದಪ್ಪ ಕಂಬಳಿ ಇದ್ದಾರೆ ಮಿನಿಸ್ಟ್ರು, ಅವ್ರ ಕಡೆ ಹೋಗಿ ನೀವು ನಿಮ್ಮ ಏನು ಹವಾಲವನ್ನು ಕೇಳಿದ್ರೆ ಅವ್ರು ಕೊಡಬಹುದು ಅಂತ. ಆವಾಗ ನೇರವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಿದ್ದಪ್ಪ ಕಂಬಳಿ ಸರ್ ಮನೆಗೆ ಹೋಗಿ ಅವರ ಪರಿಚಯ ಕಾರ್ಡ್ ಕೊಟ್ರೆ ಅವರು ಹೊರಗಡೆ ಬಂದು ಅಪ್ಕೊಳ್ತಾರೆ. ಆ ಸನ್ನಿವೇಶ ನೆ- ಅಂದ್ರೆ ಯಾಕೆ ಹೇಳ್ತಾ ಇದ್ದೇನೆ ಇದಂದ್ರೆ, ಆ ಪಾಂಡಿತ್ಯವನಿಗೆ ಆ ಅವರಿಗೆ ಕೊಟ್ಟಂತಹ ಬೆಲೆ ಅಂದ್ರೆ ಅವರ ವಿದ್ವತ್ತಕ್ಕೆ, ಪಾಂಡಿತ್ಯಕ್ಕೆ ಕೊಟ್ಟಿದ್ರು. ಇಂಥ ಪಾಂಡಿತ್ಯವನ್ನು ಹೊಂದಿದಂತಹ ವ್ಯಕ್ತಿ ನನ್ನ ಮನೆಗೆ ಬಂದಿದ್ರಿ, ನನಗೆ ಬಹಳ ಸಂತೋಷವಾಗ್ತಾ ಇದೆ ಅಂತ ಒಳಗಡೆ ಕರ್ಕೊಂಡು ಹೋಗಿ ಅವರು ಅತಿಥಿ ಸತ್ಕಾರ ಮಾಡಿದ್ಮೇಲೆ ಅವರಿಗೆ ಮುಜುಗರ ಆಗ್ತದೆ ಏನ್ ಕೇಳ್ಬೇಕಂತ. ತಮ್ಗೆಲ್ಲ ಗೊತ್ತಿರಬಹುದು, sir C V Raman, sir Visvesvaraya. ಅದರಂತೆ ನಾರ್ತ್ ಕರ್ನಾಟಕದಲ್ಲಿ ಆ ಟೈಮಿನಲ್ಲಿ ಬ್ರಿಟಿಷರು ಅವರಿಗೆ ಸರ್ ಅಂತ ಬಿರುದು ಕೊಟ್ಟಿದ್ರು. ತಮ್ಗೆಲ್ಲ ಓದಿರಬಹುದು, ಸರ್ ಸಿದ್ದಪ್ಪ ಕಂಬಳಿ ಅಂತ. ಆವಾಗ ಸಿದ್ದಪ್ಪ ಕಂಬಳಿ ಸರ್ ಅಂತಾರೆ, ಇಂಥ ಪಾಂಡಿತ್ಯವನ್ನು ಹೊಂದಿದ್ದಂತಹ ತಮ್ಗೆ ನಾನು ಲೆಕ್ಚರ್ ಪೋಸ್ಟ್ ಕೊಟ್ರೆ ಅದು ಅವಮರ್ಯಾದೆ ಆಗ್ತದೆ ಆ ಪಾಂಡಿತ್ಯಕ್ಕೆ, ನಾನು ಪ್ರೊಫೆಸರ್ ಪೋಸ್ಟ್ ಕೊಡ್ತೀನಿ ಅಂತ ಪ್ರೊಫೆಸರ್ ಪೋಸ್ಟ್ ಕೊಟ್ಟಿದ್ದಾರೆ. ಯಾ- ಅದೇ ತರ ನಮ್ಮ ಲಕ್ಷ್ಮಿ ಮೇಡಮ್ ಅವರಿಗೆ ಈ ಇಷ್ಟೆಲ್ಲ ಪಾಂಡಿತ್ಯವನ್ನು ನೋಡಿ ಘನ ಸರ್ಕಾರವನ್ನ, ನಮ್ಮ ಸರ್ಕಾರದ ಚೀಫ್ ಮಿನಿಸ್ಟರ್ ಆಗ್ಲಿ, ಮನಿ ಮಿನಿಸ್ಟರ್ ಆಗ್ಲಿ, ಈ ಕಡೆ ಗಮನ ವಹಿಸಿ ಅವರಿಗೆ ಒಳ್ಳೆಯ ಒಂದು V C, vice chancellor position ಕೊಡಬಹುದು ಅಂತ ಅನಿಸ್ತದೆ. ಹೀಗಾಗಿ ಮುಂದೆ ಆಲ್ರೆಡಿ ತಮ್ಗೆಲ್ಲ ಗೊತ್ತಿರಬಹುದು, ಟೈಮು ಆಗಿದೆ. ತಮ್ಮೆಲ್ಲರಿಗೂ ಧನ್ಯವಾದ ಹೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.